ಏ ಅದ್ಯಾಕವ್ವ ಅದ್ಯಾಕಂಗೆ ಹೇಳ್ಕೊಂಡ್ ಬಂದೆ ನನ್ನ ಕೈ ಹಿಡ್ಕೊಂಡು? ಏ ಏನ್ ಅನ್ಕೊಳಕಿಲ್ಲ ಎಲ್ಲವ, ನನಗೆ ಇನ್ನೂ ಒಳಗೆ ಒಸಿ ಕೆಲ್ಸ ಇಲ್ಲ, ಇನ್ನು ಸಾಲೆ ಹಾಕಬೇಕು, ರೆಡಿ ಆಗ್ಬೇಕು. ನಾನು ಸಾಲೆ ಹಾಕಲ್ದಾವಾಗ ರೆಡಿ ಆಗದವಾಗವ. ಏ ನೀನೊಬ್ಳು.
ಏ ಶಾಲೆ ಸುತ್ಕೊಳಕ್ಕೆ ಎಷ್ಟೊತ್ತು ಸುತ್ಕೊಳ್ಳಿ ಅಂತ ತಡಿ, ನಾನು ಒಸಿ ಮಾತಾಡ್ಬೇಕು.
ಏನ್ ಮಾತಾಡ್ಬೇಕವ ನಿಂಗೆ ಊರ್ಗೊಣೆ ಟೈಮಲ್ಲಿ? ಅದೇನು ಹೇಳತ್ತ ಗೋಲ್. ವಾ, ನಾನು ಅಂಡವಲ ಗುರಿಯಾಕನ ಅಂತ ಬಂದ್ರೆ ಇವ್ರೇನವ ಇಲ್ಲಿ ಮಾತಾಡ್ತಾ ನಿಂತವ್ರೆ, ಏನ್ ಮಾತಾಡ್ತಾವ್ರು ಕಾಣಲ್ಲ. ಎಲ್ಲಿಗೆ ಯಾಕೆ ಹೇಳ್ಕೊ ಬಂದ್ರೆ ನಾನು ಇದೆಲ್ಲಿಗೆ ಯಾಕೆ ಹೋದ್ರೆ ನಮ್ಮವ್ವ ಅಂತೀನಿ. ತಡಿ ನೋಡೋಣ ಏನ್ ಮಾತಾಡ್ತಾರೆ ಕೇಳ್ಕೊಳ್ಳೋಣ ಒಸಿ. ಯಾಕೆ ಸಂದಕ್ಕೆ ಇದ್ರಲ್ಲ ಏನಾಯ್ತು ಅಂತ.
ಅಲ್ಲ ಕಣೆ, ಈಟ್ ಬಿರ್ನೆ ಒಂಟ್ ನಿಂತ್ಕೊಳ್ಳೋಂಥ ಅವಶ್ಯಕತೆ ಏನಿತ್ತು ಅಂತವ. ಏ ನಾನುವೇ ನೆನ್ನೆಯಿಂದ ಕೇಳೋಣ ಅನ್ಕಂದೆ, ಇನ್ನ ಟೈಮೇ ಸಿಕ್ಕಿಲ್ಲ. ಅಳಿ ಅಂದ್ರೆ ನೀನು ಕೂಡ ಇದ್ರು, ನಾನು ಇನ್ಯಾವಾಗ ಕರಿಯೋದು ಕೇಳೋದು, ಅದಕ್ಕೆ ಈಗ ಕೇಳೋಣ ಅಂತ ಬಂದೆ. ಅಲ್ಲ ಒಂಬತ್ತು ದಿನ ಮುಗಿಸ್ಕೊಂಡು ಹೋಗಿದ್ರು ಬೇಡ ಅಂತಿತ್ತೆ, ಇನ್ನು ಅಲ್ಲಿ ಹೋಗಿ ಏನು ಒಬ್ಬಳೇ ಏನು ಮಾಡ್ಕತೀಯ?
ಇದು ಕೇಳಕ್ ನಮ್ಮವ್ವ ಇತ್ಲಿಗೆ ಹೇಳ್ಕೊ ಬಂದವಳ. ಅಯ್ಯೋ ದೇವ್ರೆ, ಹೋಗತ್ಲ ನನ್ನ ಒಂದಿನ ನಮ್ಮವ್ವನ್ ಕೇಳ್ತಿಲ್ಲ ಬಿಡತ್ತೆ. ಮೂರ್ ದಿನಕ್ಕೆ ಓಡಿಸಿದ್ಲು ನನ್ನ, ಇವಳು ಐದ್ ದಿನ ಅವಳೆ. ಅಯ್ಯೋ ನೋಡ್, ಇದೇ ಹೇಳೋದು, ಒಳ್ಳೆಯರ್ಗೂ ಒಳ್ಳೆತನಕ್ಕೂ ಕಾಲಿಲ್ಲ ಅಂತವ. ಏ ಆಯ್ತಾ ಏನಮ್ಮ, ಇದು ಅಲ್ಲೇ ಕೇಳಿದ್ರೆ ಹೇಳ್ತಿದ್ದೆ. ಅದಕ್ಕೆ ಅವಳಿ ಅಂದ್ರೆ ಇದ್ರೇನ್ ಬಿಟ್ರೆ ನಿನಗೆ ಏನ್ ಭಾರಿ ದೊಡ್ಡ ಇಸುವ ಏನಿಲ್ಲ, ನನಗೂ ಏನು ಹೋಗಕ್ಕೆ ಇಷ್ಟ ಇಲ್ಲ. ಆ ಅವ್ರು ಹೇಳಿದ್ರು ಅವ್ರು ಹೇಳಿದ್ದು ಒಂದು ರೀತಿ ಸರಿ ಅನ್ನಿಸ್ತು ನನಗೆ. ಮನೆ ಎಲ್ಲನೂ ಈಗ ಕ್ಲೀನ್ ಮಾಡ್ಸಿವ್ನಿ ಮದುವೆಗೆ ಅಂತವ. ನೀನಿಲ್ಲ ವಾರ ಹದಿನೈದು ದಿನ ಉಳ್ಕೊಬಿಟ್ರೆ ಮತ್ತೆ ಕ್ಲೀನ್ ಕ್ಲೀನ್ ಮಾಡ್ಕೋಬೇಕಾಯ್ತದೆ, ಎಲ್ಲವ ಎರಡೆರಡು ಕೆಲಸ ಆಯ್ತದೆ. ಆಮೇಕೆ ಸರಾಕ್ ಬಂದವ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕು ಒಂದಿಷ್ಟು ದಿನ. ಅಲ್ಲಿ ಬಂಗ ಎಲ್ಲ ಉಳ್ಕೊಂಡೈತಂತ ಹಂಗೆಯ ಹೋಗಿ ಮಾಡ್ಕೋಬೇಕಂತೆ. ಇನ್ನು ಅವಳು ನನ್ನ ಹೊರ್ಗಿತ್ತೆ ಅವಳಲ್ಲ, ಅವಳೇನು ಸರಿಗಿರಂಗೆ ಕಾಣಕ್ಕಲ್ಲ ಕಣವ. ಮನೇಲಿ ಏನಾದ್ರು ಓದ್ಕೊಂಡಾಗ ಓದ್ಕೊಂಡಾಗ ಮಡಿಕೊಂಡವಳೆ ಅನ್ನಿಸ್ತದ ನನಗೆ. ಮನೇಲಿ ಎಂತಾದಂದ್ರೆ ಎಂತದು ಇಲ್ಲ. ನಾನು ಇದ್ನಲ್ಲ ಎರಡು ದಿನ. ಆಮೇಲೆ ಮಾ ಬಂದು ಮಾಡುವಾಗ್ಲೂ ಆಟಯ ಏನಾರ ಬೇಕಾದ್ರೆ ಸುಮ್ಮನೆ ಕೈಲಿ ಹಿಡ್ಕೊಂಡು ಹೋಯ್ತಾ ಇದ್ದಿದ್ದಯ್ಯ. ಏನು ಯಾರನ್ನು ಕೇಳೋದು ಮಾಡೋದೆಲ್ಲ ಏನಿಲ್ಲ. ಇನ್ನು ನಾವು ಇಲ್ಲಿದ್ದೀವಿ, ಬೀಗನೂ ಅವ್ರ ಕೈಗೆ ಕೊಟ್ಟು ಬಂದದೆ. ಇನ್ನು ಅದೇನೋ ಹೇಳ್ತಾರಲ್ಲ, ಕಳ್ಳರ ಕೈಗೆ ಬೀಗ ಕೊಟ್ಟು ಬಂದು ಬಿಟ್ಟಾರ, ದರೋಡೆ ಹೊಡೆದಾಕಿರ್ತಾರೆ. ಏನಾಗದೆ ಎತ್ತ ಅಂತ ಹೋಗಿ ನೋಡಬಾರ್ದಾ? ಅಬ್ಬಬ್ಬಬ್ಬಬ್ಬ, ನಮ್ ನಿಂಗ ಬುದ್ಧಿ ಬಂದಿರೋದು ನೋಡು. ಪರವಾಗಿಲ್ಲ, ಎರಡೇ ದಿನ ಭಾರಿ ಬುದ್ಧಿ ಕಲ್ತಾಳೆ ನಮ್ಮ ಅವ್ವಂಗ ಬುದ್ಧಿ ಹೇಳಂಗಾಗಳ ತಿಳಿಸಿ. ಪರವಾಗಿಲ್ಲ ಬಿಡು, ಇಷ್ಟ ಅರ್ಥಕೊಂಡ್ರೆ ಜೀವನ ಮಾಡ್ತಾಳೆ ಅಂತಲೇ ಅಕ್ಕ.
ಅಲ್ಲ ನೀನು ಹೇಳೋದು ಸರಿ, ನನಗೆ ಅರ್ಥ ಆಯ್ತದೆ. ನೋಡಿದ್ರೆ ಏನಂತಾರೆ, ಹಿಂಗೆ ಐದು ದಿನಕ್ಕೆ ಹೋದ್ರೆ ಏನಾಯ್ತೋ ಏನೋ ಐದು ದಿನಕ್ಕೆ ಒಂಟ ಕೂತವ್ರಲ್ಲ ಅನ್ನಕಲ್ವಾ. ಅದಕ್ಕೆ ಒಂದು ವಾರ ವಾಪತ್ತಿದ್ದು ಚೆನ್ನಾಗಿ ಉಂಡು ತಿಂದು ಏನು ಬೇಕಾದ್ ಮಾಡಿಸ್ಕೊಂಡು ಆಮೇಲೆ ಹೋಗಿದ್ರೆ ಸಂದಾಕಿರೋದು ಅಂತ ನಾನು.
ಆದ್ರೂ ನಮ್ಮವ್ವ ಅಯ್ಯಯ್ಯಯ್ಯ ದೇವ್ರೆ, ಅಲ್ಲ ನಾವೆಲ್ಲವ ನಮ್ಮವ್ವ ಕಣ್ಣಿಗೆ ಕಾಣಲಿಲ್ಲ ಆಗ. ಈಗ ಮಗಳು ಐದು ದಿನಕ್ಕೆ ಹೋಯ್ತಾ ಇರೋದಕ್ಕೆ ಒಟ್ಟರು ತಕೋತದೆ ನೋಡವ. ಅದಕ್ಕೆ ಹೇಳೋದು, ನ್ಯಾಯವಾಗಿ ಇರೋದಕ್ಕೆ ಕಾಲಲ್ಲ ಮಾತ್ರ ಏನಾರ ಆಗ್ಲಿ. ಹೆಂಗ್ ಇತ್ಲಿಗೆ ಎಳ್ಕೊಂಬಂದು ಹೇಳ್ತಾವಳು ನೋಡು. ನನಗೆ ಈಟ್ ವರ್ಷ ಆಗದೆ ಇತ್ಲಿಗಿರ್ಲಿ ಎಲ್ರು ಮುಂದೆ ಒಂದ್ ಮಾ ಒಂದಿನ ಯಾಕೆ ಹಿಂಗ್ ಹೋಯ್ತಾ ಇದೆಯಾ, ಯಾಕೆ ಹಿಂಗ್ ಬರ್ತಾ ಇದೀಯ ಎಂತದು ಕೇಳಲಿಲ್ಲ. ಬರೀ ನನ್ನ ಪುಟ್ಟಿನ ಮನೆ ಕೆಲಸ ಮಾಡ್ಕೊಂಡ್ ಕೆಲಸ ಮಾಡಿಸ್ಕೊಳ್ಳೋದನ್ನ ನೋಡಿದ್ಲ ಹೊರತು ಯಾರೇ ಹಿಂದೇನು ನೋಡ್ಲಿಲ್ಲ. ಏ ಯಾರೇನಂತಾರ ಬರವ, ನನಗೂ ಒಂದ್ ವಾರ ಹದಿನೈದು ದಿನ ಇದ್ದು ಹೋಗೋಣ ಅಂತಲೇ ಆಸೆ. ಕೇಳ್ದೆ, ಬೇಡ ಅಂದ್ರು.
ಇನ್ನು ಸರ ಬರೋವರೆಗೂ ಇಲ್ಲೇ ಇತ್ತು, ಬಂದ್ಮೇಕೆ ಹಾಕೊಂಡು ಬತ್ತೀನಿ ಕಣ್ರಿ ಅಂತ ಕೇಳ್ದೆ. ಬ್ಯಾಡ, ಮಗ ಇಲ್ಲೇ ದೊಳಪ ಅಂತ ಇರ್ತದಂತೆ, ಒಂದು ಹದಿನೈದು ದಿನ ಒಂದು ತಿಂಗಳ ಗಂಟೆ ಇಟ್ಕೊತದಂತೆ ಮಗ ಇರ್ತದೆ. ನನ್ನ ಬಂಗ ಎಲ್ಲ ಹಂಗಂಗೆ ಬಿಟ್ಟು ಬಂದಿದ್ದೀನಿ, ಬೇಡ, ಎಲ್ಲ ಮದ್ವೆನೂ ಒಂದೇ ದಪ್ಪಕ್ಕೆ ಮಾಡಿಬಿಟ್ರು. ಹಂಗಾಗಿ ಬಂಗಗಳು ಯಾವ ಪೂರ ಆಗೇ ಇಲ್ಲ, ಎಲ್ಲ ಅರ್ಧ ಅರ್ಧಕ್ಕೆ ಅವೆ. ಮೊದಲು ಹೋಗಿ ಅಲ್ಲಿ ಬಂಗ ಮುಗ್ಸಾನ, ಆಮೇಲೆ ಏನೇನೋ ಹೇಳಿದ್ರವ ಸುಮಾರು ಹೊತ್ತು ಕುತ್ಕೊಂಡು ನನಗೂ ಸರಿ ಅನ್ನಿಸ್ತು ಕಣಮ್ಮ. ಅದಕ್ಕೆ ಮತ್ತೆ ಹದಿನೈದು ದಿನ ಬಿಡ್ಕೊಂಡು ಬರ್ತೀನಿ ಅಂತ ಹಾಕು. ಇದೇನು ದೂರ ಅಲ್ವಾ ನಮ್ಮೂರು, ಏನಿಲ್ಲ ಹತ್ರ ಅಲ್ವೇ, ಬರ್ತೀನಿ ಹದಿನೈದು ದಿನ ಬಿಟ್ಕೊಂಡು ಬಂದು ಆಗ್ಬೇಕಾದ್ರೆ ಒಂದು ಎರಡು ದಿನ ಇದ್ದು ಹೋಯ್ತೀನಂತೆ. ಈಗ ಬೇಡ ಸುಮ್ಕಿರು.
ಸರಿ ಆಯಿತು, ಹಂಗೆ ಮಾಡು. ಹದಿನೈದು ದಿನ ಬಿಟ್ಕೊಂಡ್ ಬರೋದಾದ್ರೆ ಸರಿ ಹೋಗಿ ಹದಿನೈದು ದಿನ ಬಿಟ್ಕೊಂಡ್ ಬನ್ನಿ. ಮುಂದಾಗೆ ಹೇಳಿದ್ರೆ ಇನ್ನೊಸಿ ಕಾಳು ಕಡ್ಡಿ ಕಟ್ಟಿಕ್ಯೂ ನಾವ. ಈಗ ನನಗೆ ಏಟ್ ತಿಳಿತದೋ ಆಟ್ ಕಟ್ಟಿಕ್ಯೂನಿ, ತಗೊಂಡು ಹೋಗು. ಆಮೇಲೆ ಸಾರು ಗೀರು ಎಲ್ಲನೂ ಇಲ್ಲೇ ಪುಟ್ಟಿ ಕೈಲಿ ಮಾಡಿಸಿದ್ದೀನಿ, ಅದನ್ನೇ ಬಾಕ್ಸ್ ಹಾಕೊಂಡು ತಗೊಂಡು ಹೋಗು. ಇವತ್ತಿಗೆ ಹೋಗಲ್ಲ ಏನು ಮಾಡ್ಕತೀಯ, ನಾಳಿಂದ ಬೇಕಾದ್ರೆ ಎದ್ದು ಮಾಡ್ಕೊಳ್ಳಿವಂತೆ, ಎಲ್ಲನೂ ಮಾಡ್ಸಿವಿನಿ, ತಗೊಂಡು ಹೋಗು. ಆಮೇಲೆ ಒಂದು ಮಾತು ನಾನು ಹೇಳಿದಿನಲ್ಲ, ಅದು ಮಾತ್ರ ಮರಿಬೇಡ. ನಿನ್ನ ಗಂಡನ್ನ ನೀನು ಬುಟ್ಟಿಗೆ ಹಾಕೊಂಡು ಕೈಲಿ ಇಟ್ಕೊಂಡ್ರೆ ನೀನು ಹೇಳ್ದಂಗೆ ಕೇಳ್ತಾನೆ, ಇಲ್ಲ ಅಂದ್ಬಿಟ್ರೆ ನಿನ್ನ ನಿನ್ನ ವಾರ್ಗಿತ್ತಿನುವೇ ನಿಮ್ಮ ಭಾವನೆ ಮೇಯಿಸ್ಬಿಡ್ತಾರೆ, ಗೊತ್ತಾಯ್ತಾ? ನೋಡಿದಿನಲ್ಲ ನಾನು, ಭಾರಿ ಚಾಲಾಕವ್ರು ಅವ್ರಿಬ್ರುವೆ, ಹೆಂಗೆ ಬದುಕಬೇಕು ಅನ್ನೋದ ನೋಡ್ಕೊಂಡವ್ರೆ. ನಿನ್ನ ಗಂಡ ದಡ್ಡ ತಿಳಿಯಕ್ಲ, ಕೊಟ್ಟು ಕೊಟ್ಟು ಎಲ್ಲಾನು ಅದನ್ನು ಬರಿಗೈ ಮಾಡ್ಕೊಂಡು ಕೂತವನು ಹಳೆ ಮನೇಲಿ. ಹಂಗಾಗಿ ನೀನೇ ಹೊಸಿ ಮುಂದಾಳತ್ವ ವಹಿಸ್ಕೋಬೇಕು ಎಲ್ಲನೂ. ನೋಡು ಅಲ್ಲಿ ಹೋದ್ಮೇಕೆ ಹೆಂಗೆ ಏನು ಅಂತ ನೋಡ್ಕೊಂಡು ಹೊಸಿ ಎಲ್ಲನೂ ನಿನ್ನ ಇಡ್ತಕ್ಕ.
ಹೂಕಂತ ಹಾಕವ, ನನಗೂ ಗೊತ್ತು. ಅದಕ್ಕಾಗಿ ನಾನು ಅಂತ ತಿನ್ಕೊಂಡಿದ್ದು, ಇಲ್ಲ ಅಂದ್ರೆ ನನಗೇನು ಅಡ್ಡ ಮಾಡ್ಕೊಂಡು ಕುತ್ಕೊಳಕ್ ಬದಿತಿಲ್ವೇ, ನಾನು ಬರಕ್ಕಿಲ್ಲ ಇನ್ನೊಂದು ವಾರ ಅಂತವ. ನಾನು ಅವಳನ್ನ ನೋಡ್ಬೇಕು, ತಪ್ಪಿಸ್ಕೋಬೇಕು, ಎಲ್ಲದಕ್ಕೂ ಪುಸುಕ್ ಪುಸುಕ್ ಅಂತ ಓಡ್ಬತ್ತಲ್ಲ ಕಣಮ್ಮ. ನನ್ನ ಕಣ್ ಮುಂದೆನೆ ಯೋಡ್ ತಕೊಂಡು ಹೋಗೋಳು. ಅದಕ್ಕೆ ಇನ್ನು ಹುಷಾರಾಗಿರ್ಬೇಕು. ನಂದೇನೈತೆ ನಾನು ನೋಡ್ಕೊಂಡು ಬೀಗ ಮಾಡ್ಕೊಂಡು ಇಟ್ಕೋಬೇಕು. ಇನ್ನು ಅವ್ರಿಗೆ ಬೀಗ ಪಾಗ ಕೊಟ್ಟು ಬರಕ್ಕಿಲ್ಲ, ಈ ದಪ್ಪ ಕೊಟ್ಟು ಬಂದವ್ರೆ ಅಂದ್ರೆ ಮುಂದಕ್ಕೆ ಕೊಡಕ್ ಬಿಟ್ಟೇನಾ, ಮುಂದಕ್ಕೆ ಕೊಡಕ್ ಬಿಡಕ್ಕಿಲ್ಲ. ಅದಕ್ಕೆ ಒಂದು ಬಂದೋಬಸ್ತ್ ಮಾಡಬೇಕು ಅಂತಲೇ ನಾನು ಒಂಟ್ ನಿಂತಿರೋದು. ಇಲ್ಲ ಅಂದ್ರೆ ನೋಯ್ತಿದ್ದಿಲ್ಲ. ನಾನು ಕುತ್ಕೊಂಡು ನೆನೆ ಎಲ್ಲ ಅದನ್ನೇ ಯೋಚನೆ ಮಾಡಿ ಆಮೇಲೆ ಈ ನಿರ್ಧಾರ ತಗೊಂಡಿದ್ದು. ನೀನೇನು ತಲೆ ಕೆಡ್ಸ್ಕೊಬೇಡಕದ್ ಬಿಡು, ನಂಗೆ ಗೊತ್ತು ನಾನು ಹೆಂಗೆ ಮಾಡ್ಕೋಬೇಕು, ನಾನು ಮಾಡ್ಕೋತೀನಿ.
ಹ್ಞೂ ಆಟ ಸಾಕ ನಾವು ಆಟ ತಿಳ್ಕೊಂಡಿದ್ರೆ ಬೇಕಾದಟ್ಟಾಯ್ತು ನೋಡು. ಏನಾರ ನಿಂಗೆ ಆಗ ಇದಾಗಲಿಲ್ಲ ಮಾಡಲಿಲ್ಲ ಅಂದರೆ ಗಾಡಿ ಕಟ್ಟಿಸ್ಕೊಂಬಾ, ಇಲ್ಲ ಒಂದು ಪುತ್ರನಾರ ಬರ್ದಾಕು ಹಿಂಗೆ ಅಂತ ನಾನೇ ಬರ್ತೀನಿ. ನಾನೇನು ಗಾಡಿ ಕಟ್ಟಿಸ್ಕೊಂಡ್ ಪಟ್ಟಿಸ್ಕೊಂಡ್ ಬರೋದೇನೋ ಏನಿಲ್ಲ, ನಿಂಗೆ ಗೊತ್ತಲ್ಲ, ನಡ್ಕಂಡೆ ಬಂದ್ಬಿಡ್ತೀನಿ. ನೀನು ಏನಾರ ಹಂಗೆ ಏನಾರ ಇದ್ರೆ ಬೇಕಾದ್ರೆ ಯಾಕೆಲ್ಲಾರ ಏಳು ಕಳಿಸು, ಇಲ್ಲಾಂದ್ರೆ ಒಂದು ಪತ್ರನಾರ ಬರ್ದಾಕು, ನಾನೇ ಬಂದು ಏನು ಎತ್ತ ಅಂತ ನೋಡ್ಕೊ ಬರ್ತೀನಿ. ಅಲ್ದ್ರೋದ್ರೂ ನಾನು ಬಂದು ನೋಡ್ಕೊಯ್ತಾ ಇರ್ತೀನಿ, ಹೊಸ್ತಲ್ವೇ ಅದಕ್ಕೆ. ಹಂಗೇನಾರ ಇದ್ರೆ ಒಂದು ಪತ್ರನ ಏನಾರ ಬರ್ದಾಕು, ಇಲ್ಲ ಯಾಕೆಲ್ಲಾರ ಏಳು ಕಳಿಸು.
ಅವ್ವ ಆದ್ರೂ ನಮ್ಮವ್ವ ಅವ್ವ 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 ನಿಂಗಮ್ಮ ಕಂಡ್ರೆ ಭಾರಿನೇ ಪ್ರೀತಿ ಅದ ಬಿಡು. ಅಲ್ಲ ಇವೆಲ್ಲನೇ ಏಳು ಕಳಿಸ್ಬೇಕು ತಾಯಿ ಅದಳು. ಆಳ್ಗೆ ಯಾಕ ಬಂದು ಏನೆಲ್ಲ ನೋಡು ನಾಚಿಕೆ ಬಿಟ್ಟು ಬುಟ್ಟಿಗೆ ಹಾಕೊಳ್ಳೋದು, ಅಸ್ಕೆ ಕಾರಿದ್ದು ಎಲ್ಲಾರು ಹೇಳ್ಕೊಟ್ಟವಳಲ್ಲ ನಮ್ಮವ್ವ.
ಆದ್ರೆ ಮೆಚ್ಚಿದೆ ಬಿಡವ ನಿನ್ನ. ಏ ಒಬ್ಳೆ ಮಗಳು ಹುಟ್ಟವಳ, ಮೂರು ಜನ ಹುಟ್ಟವ್ರ ಅನ್ನೋದೇ ನನಗೆ ಗೊತ್ತಾಯ್ತಾ ಇಲ್ಲ.
ನೋಡು ಮತ್ತೆ ಹುಷಾರು, ನಾನು ಹೇಳ್ದಾದ ನೆನಪಲ್ಲಿ ಇಟ್ಕೋ. ಗಂಡನ್ನ ಹೆಂಗೆ ಸರ್ಗಿಗೆ ಹಾಕೊಂಡು ಕಟ್ಕೋಬೇಕು, ಬುಟ್ಟಿಗೆ ಹಾಕೊಂಡು ಹೆಂಗೆ ಇದು ಮಾಡ್ಕೋಬೇಕು, ಯಾವ್ಯಾವ ಸಮಯಕ್ಕೆ ಅವ್ನು ನಮ್ಮ ಪರ ಮಾತಾಡಂಗೆ ಮಾಡ್ಕೋಬೇಕು, ಎಲ್ಲನೂ ಹುಷಾರಾಗಿ ನೋಡಿ ನಿನ್ನ ಕಡೆ ಕೇಳ್ಕೋಬೇಕು. ನಿಮ್ಮ ಮಗನೂ ಒಂದು ಇಪ್ಪತ್ತಿನ ತಿಂಗಳು ದೊಣಪ ಇಂತ ಇರ್ತದೆ ಅಂತ ಹೇಳ್ತಾ ಇದೀಯ. ಹಂಗಿದ್ಮೇಕೆ ಇದೇ ನಿನಗೆ ಒಳ್ಳೆ ಅವಕಾಶ, ಮತ್ತಂತೂ ಸಿಗಕ್ಕಿಲ್ಲ, ಅದಂತೂ ಹೇಳ್ತೀನಿ. ನಿನ್ನ ಮಗ ಬಂದಮೇಲೆ ಅವ್ನಿಗೆ ಜ್ಞಾನನೂ ಮಗಿನ ಕಡೆಗೆ ಹೋಯ್ತತೆ, ಇನ್ನು ನೀನು ನನ್ನ ಗಂಡನ ಮೆಚ್ಚಿಸ್ಬೇಕು ಅಂತ ಮಗ ನೋಡ್ಕೊಳ್ಳೋದು ಓಡಾಡ್ದಂತೆ ಆಗೋಯ್ತದೆ. ಈ ಸಮಯದಾಗೆ ನೀವೇನು ಇಬ್ಬರು ಒಂದಾಯ್ತೀರೋ, ಹತ್ರ ಸೇರ್ಕತ್ತೀರೋ, ಹತ್ರಾಗೆ ಎಲ್ಲ ಇರೋದು ನಿಂಗಮ್ಮ. ಇದಕ್ಕೂ ಮೀರಿ ನಾನು ಇನ್ನೇನು ಹೇಳ್ಕೊಳಕ್ಕೆ ಹಾಕಿಲ್ಲ. ನೋಡು, ನಿನ್ನ ಇದೊಂದು ಸಮಯ ಉಪಯೋಗ ಮಾಡ್ಕೊ. ಹಿಂದಾಗಿದ್ದು ಮುಂದಾಗಿದ್ದು ಏನೈತೆ ಎತ್ತ ಎಲ್ಲನೂ ಬಿಟ್ಬಿಡು. ಇನ್ನು ಏನು ನೆನ್ಕೊಳಕ್ಕೆ ಹೋಗಬೇಡ. ಮುಂದೆ ಏನೈತೆ ಇನ್ನು ನಿನ್ನ ಜೀವನ ಅದು ಆಟೆ, ಗೊತ್ತಾಯ್ತಾ? ಇದು ಮಾತ್ರ ಮನ್ಸಾಗಿಟ್ಕೊಬಿಡು. ಹ್ಞೂ ನಿನ್ನ ಜೀವನ ಇನ್ಮೇಲೆ ನೀನೇ ಇದು ಮಾಡ್ಕೋಬೇಕು, ಯಾರು ಬರೋಕ್ಕಿಲ್ಲ. ಈಗ ದಿನ ಹೆಂಗೋ ಸುಮ್ಕಾದ್ರು, ಇನ್ನು ಮುಂದಕ್ಕೆ ಏನೈತೆ ಅದು ನೀನೇ ನೋಡ್ಕೋಬೇಕು.
ಹ್ಞೂ ಕಂತ ಹಾಕವ, ನಂಗೂ ಅವೆಲ್ಲ ತಿಳಿತತೆ ಕಂತೆ. ನೀನೇನ್ ಸಂದು ಹೇಳ್ಕೊಡ್ತೀಯ, ನಂಗೇನ್ ತಿಳಿಯಾಕಿಲ್ವೇ? ಅಯ್ಯೋ ದೇವ್ರೆ, ನಮ್ಮ ಅವ್ವನ್ ನಾಟಕ ನೋಡಕ್ ಆಯ್ತಲ್ಲ ನನ್ನ ಕೈಲಿ.
ಹ್ಞೂ ತಿಳಿತದೆ ತಿಳಿತತೆ. ಹ್ಞೂ ತಿಳಿದಿದ್ರೆ ಇಟ್ಟೋದಕ್ಕೆ ಎಲ್ಲನೂ ಮುಗಿಸ್ಕೊಂಡು ನಿನ್ನ ಗಂಡನ ನಾಯಿ ಸುತ್ತಂಗೆ ನೀನು ಹಿಂದೆ ಸುತ್ಕೊಳಂಗೆ ಮಾಡ್ಕೊಳ್ಳಿ. ದಡ್ಡ ಮುಡೋದ್ರಂಗೆ ಯಾಕೆ ಮೂರು ದಿನ ನಾಲ್ಕು ದಿನ ಆದ್ರೂ ಅವನ್ನ ಮಾತಾಡಿಸ್ಕೊಳ್ದಂಗೆ ಮಟ್ಟದಂಗೆ ಮುಟ್ಟಿಸ್ಕೊಳ್ದಂಗೆ ಓಡಾಡಿವೆ. ಈಗ ತಿಳಿತ ತಿಳಿತದಂತೆ. ಇನ್ನೂ ಏನೂ ಆಗಿಲ್ಲ ಅಂದ್ರೆ ನಾನು ಏನು ಹೇಳೋಣ? ಮೊದಲು ಅದು ಏನೈತೆ ನಿನ್ನ ದಾರಿ ನೋಡ್ಕೊಂಡು ಸುಲಭ ಮಾಡ್ಕೊಳ್ಳೋದು ಕಲ್ತ್ಕೊ. ಇದಕ್ಕೂ ಮಿಗ್ಲಾಗಿ ಯಾ ತಾಯಿನೂ ಹೇಳ್ಕೊಡಕ್ಕೆ ಸಾಧ್ಯವೇ ಇಲ್ಲ ಅನ್ಕೊಬಿಡು. ಏನೋ ನಾನಾಗೋದಕ್ಕೆ ಈ ಥರ ಹೇಳ್ಕೊಟ್ಟಿದ್ದೀನಿ ನಿನ್ನ ಮೇಲಿರೋ ಕೂಡ್ ಪ್ರೀತಿಯಿಂದ, ಗೊತ್ತೈತೆ?
ಹ್ಞೂ ಸರಿ ಆತು, ತಿಳಿತು ಅವ್ವ. ಏಳಿಂದಲ್ಲ ಹೊಸಿ ಪಾತ್ರೆ ಪಗಡೆ ಎಲ್ಲನೂ ಕಟ್ಟಾಕು, ಅಲ್ಲಿ ಏನಂತ ಸಂತಾಕಿಲ್ಲ ಅಂತವ ಹಾಕಿದೀಯ ಏನೋವ? ಹೊಸಿ ಪಾತ್ರೆ ಪಗಡೆ ಲೋಟ ಎಲ್ಲನೂ ಹಾಕವ, ಅಲ್ಲಿವೆಲ್ಲ ಸಂದಾಕಿಲ್ಲ ಸಂದಾಕಿರೋವೆಲ್ಲ ನೋಡು ಓದ್ಕೊಂಡು ಹೋಗಿ ಇಟ್ಕೊಂಡವಳೆ ದುಗುಣಿ. ಅದಕ್ಕೆ ಸಂದಾಕಿರೋವೆಲ್ಲನೂ ಹಾಕವ ಹೊಸಿಯ.
ಹ್ಞೂ ಹಾಕಿದ್ದೀನಿ ಕಂತ ಹೋಗು. ಒಂದು ನಾಲ್ಕೈದು ತಟ್ಟೆ, ಒಂದು ಆರು ಲೋಟ, ಒಂದು ಐದು ಪ್ಲೇಟು ಎಲ್ಲನೂ ಹಾಕಿವ್ನಿ. ಹೊಸ ಹೊಸವನ್ನೇ ಹಾಕಿವ್ನಿ, ಮ್ಯಾಲೆ ಕಟ್ಟಿಟ್ಟಿದ್ದವ. ಯಾರಿಗೂ ಗೊತ್ತಿಲ್ಲ, ಹಂಗೆ ಅನ್ನಕ್ಕೆ ಹೋಗಬೇಡ, ಕಾಳು ಕಡ್ಡಿ ಅನ್ಕೋತಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ತಗೊಂಡು ಹೋಗೋದು ಕಲಿ. ನಿನಗೆ ಕೊಟ್ಟೆ ಅಂತ ಗೊತ್ತಾದರೆ ಶಾಂತ ಮನೆ ಮಾಡಿದಾಗ ಶಾಂತಿಗೆ ಪುಟ್ಟಿಗೆ ಎಲ್ಲ ಕೊಟ್ಟು ಕಳಿಸ್ಬೇಕಾಯ್ತತೆ. ಆಟೊಂದು ಎಲ್ಲವೇ ನನಗಿದ್ದದ್ದು ಕೊ ಮೂರು ಕಾಸು ಇದ್ದಿದ್ರಲ್ಲಿ ಆಟ ಕೂಡಿಸ್ಕೊಂಡು ಇಟ್ಕೊಂಡಿದ್ದ ಮನೆಗೆ ಇಲ್ಲ ಅನ್ನೋತಿ ಕೊಡ್ತಾ ಇದ್ದೀನಿ. ಯಾರ ತಲೂ ಬಾಯಿ ಬಿಡಕ್ಕೆ ಹೋಗಬೇಡ.
ಹ್ಞೂ ಆಯ್ತಂತ ಹಾಕು. ಏನು ಚಿನ್ನ ಕೊಟ್ಟಳ ಹಂಗಾಡ್ತೀವ ನೀ ಅಂತೀವಿ. ಇವ ಬರವೆಲ್ಲನೂ ತುಂಬ್ಕೊಂಡು ಪೆಟ್ಕೆ ಒಳಗೆ ಹಾಕೊಂಡಿವ್ನಿ. ಎರಡು ಪೆಟ್ಟಿಗೆಗೂ ತುಂಬ್ಕೊಂಡಿವ್ನಿ, ಏಟ್ ಬೇಕಾಟ್ ನಾನು ಏನೇನಿದ್ದೆ ಎಲ್ಲಾನು ತುಂಬ್ಕೊಂಡಿವ್ನಿ. ಇನ್ನೂ ಏನ್ರ ಮತ್ತಿದ್ರೆ ಮತ್ತೆ ಹದಿನೈದು ದಿನ ಬಿಟ್ಕೊಂಡು ಬರ್ತೀವಲ್ಲ, ಆಗ ತುಂಬ್ಕೊಂಡು ಹೋದ್ರೆ ಆಯ್ತೈತೆ. ಬೇಕಾಗಿತ್ತು ಇನ್ನೊಂದು ಬ್ಯಾಗ್ ಇದ್ದರೆ ಸರಿ ಹೋಗೋದು. ಈ ಎರಡು ಪೆಟ್ಟಿಗೆಗೆ ಏಟ್ ಆಯ್ತವೋ ಆಟ ತುಂಬ್ಕೊಂಡೇವ್ನಿ. ಹದಿನೈದು ದಿನ ಬಿಟ್ಕೊಂಡು ಅಲ್ಲೇ ಇನ್ನೊಂದು ಯಾವ್ದಾರ ಪೆಟ್ಟಿಗೆ ಗಿಟ್ಕೆ ಖಾಲಿ ಇದ್ದರೆ ತಕೊಬಂದು ತುಂಬ್ಕೊಯ್ತೀನಿ. ಅದುವೇ ಮನ್ಸಿಗೆ ಒಂಥರ ದುಃಖ. ಇಲ್ಲಿ ಹೆಂಗ್ ಬೇಕಂಗಿದ್ನ, ಅಲ್ಲಿ ಹೋಗಿ ಹೆಂಗಪ್ಪ ಏನು ಅನ್ನೋದು ಯೋಚನೆ ಆಗ್ಬಿಟ್ಟೈತಿ ನಂಗೆ. ನಮ್ಮ ಅವ್ವನ್ ಬಿಟ್ಟೋಗಕ್ಕೆ ಮನ್ಸೇ ಇಲ್ಲ. ನಮ್ಮ ಅವ್ವನ್ ಕುಟ್ಟಿದ್ದಿದ್ದು ಏನು ಮಾಡಿದ್ರು ನಮ್ಮ ಅವ್ವ ಏನಂದ್ರು ಅವಳು ಕುಟ್ಟಿದ್ದಿದ್ದು ಅಭ್ಯಾಸ ಆಗಿ ಅವಳು ಬಿಟ್ಟೋಗಿ ಹೆಂಗಿರ್ಲಿ ಅನ್ನಂಗೆ ಆಯ್ತದೆ.
ಮನ್ಸಿಗೆ ಒಂಥರ ದುಃಖ ಆದಂಗೆ ಆಯ್ತೈತೆ. ಗಂಡು ಮನೆಗೆ ಹೋಗಿ ಜೀವನ ಶುರು ಮಾಡೋಣ ಅಂತ ಒಂದ್ಸತಿ ಬುದ್ಧಿ ಹೇಳುವಾಗ ಅನ್ಸಿದ್ರು ಹೆಂಗ್ ಹೋಗಿ ಹೆಂಗಿರ್ಲಿ ಅಂತ ಇನ್ನೊಂದ್ಸತಿ ಅನ್ನಿಸ್ತದೆ. ಏನ್ ಮಾಡ್ಲಿ ಅನ್ನೋದೇ ತಿಳಿತಾ ಇಲ್ಲ ಹೆಣ್ಮಕ್ಳಿಗೆ. ಈ ಗಂಡು ಮನೆಗೆ ಒಳಗಂದಿರಬಾರ್ದಾಗಿತ್ತು. ಏನ್ ಮಾಡೋದು, ಹೋಗ್ಲೇಬೇಕು. ಹೋಗಕ್ಕಿಲ್ಲ ಅಂದ್ರೆ ನಮ್ಮ ಅವ್ವ ಆಟೆಯ ಪರ್ಕೆ ತಕೊಂಡ್ ಮಗ ಕೆರ್ದು ಬಿಡ್ತಾಳೆ. ಏನ್ ಮಾಡೋದು, ಯಾವಾಗಿದ್ರು ಅಲ್ಲೋಗೆ ಬದುಕ್ಬೇಕು. ಏನು ಎತ್ತ ಅಂತವ ಹೊಸಿ ಹೋಗಿ ನೋಡೋಣ. ಇನ್ನೇನು ನನ್ನ ಹಣೆ ಬರ್ದಾಗ ಬರ್ದಂಗೆ ಆಯ್ತತೆ. ಅದಕ್ಕಾಗಿ ಮನ್ಸು ಗಟ್ಟಿ ಮಾಡ್ಕೊಂಡು ಹೊಂಟ್ ನಿಂತೀವ್ನಿ. ಅವನ ಮುಂದೆ ಏನೋ ಭಾರಿ ಜೋರ ಮಾತಾಡ್ತೀನಿ, ಮನ್ಸೊಳಗೆ ಒಸಿ ಭಯ ಆಗಕ್ಕಿಲ್ಲ. ಆ ಮನೆ ಏನು ಎತ್ತ ನಂಗೆ ಒಂದು ತಿಳಿಯಕ್ಕಿಲ್ಲ. ಒಬ್ಳೆಯ ಇವನಿಲ್ಲ ಅಂದಾಗ ನಾನು ಒಬ್ಳೇ ಇರ್ಬೇಕ ಮನೆ ಒಳಗೆ. ಒಂಥರ ಭಯ ಆಯ್ತತೆ ನನಗೆ. ಏನ್ ಮಾಡೋದು, ಯಾರ ತ ಹೇಳ್ಕೊಳ್ಳೋಣ? ಹೇಳ್ಕಂದ್ರೆ ಆ ಟೈಮಲ್ಲಿ ಎಲ್ಲರೂ ಬೈತಾರೆ. ಮತ್ತೆ ಯಾಕೆ ವಯಸ್ಕೊಳ ಕೆಲಸ ಮಾಡ್ಕೋಬೇಕು ನನ್ನ ಮನೆ ಅಂತ ಒಂದು ಆದ್ಮ್ಯಾಕೆ ಕಷ್ಟ ವರ್ಷಕ್ಕೂ ಅಲ್ಲೇ ಇರ್ತೀನಿ ಅಂತ ಇನ್ನೇನು ಮಾಡಕ್ ಹಾಕಿಲ್ಲ. ಪಾಲಿಗೆ ಬಂದಿದ್ನೆ ಪಂಚಾಮೃತ ಅನ್ಕೊಂಡು ಇರ್ಬೇಕು. ಇನ್ನೇನ್ ಮಾಡೋಣ?
ಅಯ್ಯಪ್ಪ, ಏನ್ ಸಂದ ಕಾಣ್ತಾವಳು ನಮ್ಮ ನಿಂಗಿ. ಹಂಗೆ ನೋಡ್ತಾ ಇದ್ರೆ ಹೋಗಿ ತಪ್ಕೊಬಿಡೋಣ ಅನ್ನಿಸ್ತಾ ಇದೆ. ಹೋಗಿ ಒಂದೆರಡು ಮುತ್ತು ಕೊಟ್ಬಿಡ್ಲ ಹಂಗೆ. ಆಟ ಚಂದ ಕಾಣ್ತಾವಳೆ. ಓಹೋ, ಹೆಂಗೆ ಗೊಂಬೆ ಗೊಂಬೆ ನಿಂತಂಗೆ ನಿಂತವಳೆ. ಏನ್ ಚೆನ್ನಾಗಿ ತಯಾರಾಗಿ. ಹ್ಞೂ, ಯಾರ ಅವರ ಯಾರು ಕಾಣ್ತಾ ಇಲ್ಲ. ಅಷ್ಟೊತ್ತಿಗೆ ಒಂದೆರಡು ಮಾತಾಡೋಣ. ನಿಂಗಮ್ಮ, ನಿಂಗಮ್ಮ, ಯಾಕೆ ಚಿನ್ನ ಒಂಥರ ಮಕ ಸಪ್ಪಗೆ ಮಾಡ್ಕೊಂಡು ನಿಂತಿದ್ದೀಯಾ? ಹಾಂ, ಈಟ್ ಸಂದಾಗಿ ರೆಡಿ ಆಗ್ಬಿಟ್ಟು ಮಕ ಸಪ್ಪಗೆ ಮಾಡ್ಕೊಂಡು ನಿಂತ್ಕೊಬಿಟ್ರಿ ಹಂಗೆ. ಒಳ್ಳೆ ಗೊಂಬೆ ಗೊಂಬೆ ಕಂಡಂಗೆ ಕಾಣ್ತಾ ಇದೀಯಾ. ಹ್ಞೂ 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 ಹಂಗೆ ನೋಡ್ತಾ ಇದ್ರೆ ತಪ್ಕೊಂಡು ಅಂದ್ರೆ ಲಚ ಲಚ ಅಂತ ಮುತ್ಕೊಟ್ಬಿಡ್ಲ ಅನ್ನಿಸ್ತೈತೆ ಗೊತ್ತೇ?
ಏ ಸುಮ್ಕಿರ್ರಿ, ನಿಮ್ದೊಳ್ಳೆ ನಂದ ನನ್ಗಾಗದೆ. ನನಗೆ ಮನ್ಸಿಗೆ ನಮ್ಮ ಮನೆ ಹೆಂಗೆ ಬಿಟ್ಟು ಬಂದಲ್ಲಿರೋದು, ಅಲ್ಲಿ ಬೇರೆ ನೀವಿಲ್ಲ ಅಂದಾಗ ನಾನು ಒಬ್ಳೇ ಇರಬೇಕು, ನನಗೆ ಎದ್ರಿಕಾದಂಗೆ ಆಯ್ತದೆ. ಅದಕ್ಕೆ ನಾನು ಯೋಚನೆ ಮಾಡ್ತೇವನಿ, ನಿಮ್ದೊಳ್ಳೆ ಅದೇನೋ ಹೇಳ್ತಾರಲ್ಲ ಸದಾಶಿವಂಗ ಅದೇ ಜ್ಞಾನ ಅಂತ, ಹಂಗಾಯ್ತು.
ಯಾಕೆ ಚಿನ್ನ, ಹಾಂ ಯಾಕೆ ಹೇಳು? ನಾನಿದ್ದೀನಿ, ನೀನು ಏನು ಹೆದರ್ಕೊಬೇಡ. ನಿನಗೇನು ಬೇಕು ಬೇಡ ಎಲ್ಲ ನನ್ನ ಕೇಳು, ನಾನು ಹೇಳ್ತೀನಿ. ಹಾಂ, ನಿನಗೆ ಭಯ ಆದರೆ ಹೇಳು, ನಾನು ಇರ್ತೀನಿ ಜೊತೆಯಾಗಿ. ಯಾಕೆ ಹೆದ್ರ್ಕೊಳ್ಳೋದು? ಗಂಡಿದ್ಮೇಲೆ ಹೆಣ್ಮಕ್ಳು ಕಾಡಲ್ಲಾದರೂ ನಾನು ಇರ್ತೀನಿ ಅನ್ನೋಂಗೆ ಇರಬೇಕು. ಅದು ಬಿಟ್ಬಿಟ್ಟು ನೀನು ನಾನು ಕೊಟ್ಟು ಮನೆಗೆ ಬರೋಕ್ಕೆ ಹಿಂಗೆ ಹತ್ಕೊಂಡು ನಿಂತ್ಕೊಂಡ್ರೆ ಹ್ಞೂ ಚಂದ ಕಾಣೋಕ್ಕಿಲ್ಲ. ಸುಮ್ಕಿರು, ಏಳು ಚಂದಗೊಳೆ ನಂದೇ ದೃಷ್ಟಿ ಆಗಂಗೆ ರೆಡಿಯಾಗಿದೆಯಾ? ಹಾಂ, ಹತ್ಕೊಂಡು ನಿಂತ್ಕೋತಾರ? ಹ್ಞೂ ಹೋಗಿ ಹತ್ಕೊಂಡು ನಿಂತ್ಕೊಬೇಡ. ನೋಡು, ಎಲ್ಲರಿಗೂ ಹೇಳ್ಬಿಟ್ಟು ಒಂಡನ ಇನ್ನು ತಡ ಆಯ್ತತೆ. ಆಮೇಲೆ ಕತ್ಲಾದ್ಮೇಲೆ ಹೊಂತೀಯಾ? ಊರಿನ ದಾರಿ ಬೇರೆ ಆ ಕಡೆಗೆ ಸರಿ ಇರೋಕ್ಕಿಲ್ಲ, ತೋಟದ ಎಲ್ಲ ಹೋಗ್ಬೇಕು. ಬೇಡ, ನಡಿ ಬಿರ್ಬಿರ್ನೆ ಒಂಡು.
ಅಯ್ಯಯ್ಯೋ, ನನ್ನ ಅಳಿಯನ್ ನೋಡು, ಏಟ್ ಪಿರೂತಿಯಿಂದ ಮಾತಾಡಿಸ್ತಾವನೆ. ಆಹಾ, ನೋಡ್ತಾ ಇದ್ರೆ ಹಂಗೆ ಖುಷಿ ಆಯ್ತದೆ. ಅಯ್ಯೋ, ಗಂಡ ಹೆಂಡತಿ ಇಬ್ರು ಯಾವಾಗಲೂ ಹಿಂಗೆ ಸಂದಾಕಿದ್ಬಿಟ್ರು ಸಾಕಪ್ಪ ದೇವರೇ. ಹ್ಞೂ, ನಿಂಗೆ ಆಯ್ತವ, ಎಲ್ಲರೂ ಎತ್ತಿಟ್ಕೊಂಡ?
ಅಯ್ಯಪ್ಪ, ಯಾವಾಗ ಬಂದ್ರೋ ಏನೋ, ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ರ ಕಣೆ ಏನು.
ಓಹೋ, ಮನೇಲಿದ್ದಾಗ ಎರಡು ಪೆಟ್ಟಿಗೆನೂ ಎತ್ತಿಟ್ಕೊಂಡವಳಲ್ಲ, ಏನ್ ಬೇರೆ ಯಾರಿಗೂ ಬೇಡವೆ? ಏನ್ ಎರಡು ಕೇಳವೆ? ಅಲ್ಲ ಓಲಿ, ನನಗ್ ಬೇಡ, ಆ ಹುಡುಗಿ ಪುಟ್ಟಿಗಾರ ಒಂದು ಬಿಡಬಾರ್ದ, ಎರಡಕ್ಕೂ ತುಂಬ್ಕೊಂಡು ಎತ್ತಿಟ್ಕೊಂಡವಳೆ ನಮ್ಮ ಅವನು ಸುಮ್ಕವಳೆ, ಯೋನ್ ತುಂಬ್ಕೊಂಡವಳೆ ಅಂತ. ಮತ್ತೆ ಆಚೆ ಕಡೆ ಗೊಣಚೀಲ್ದಾಗ ಬರೇ ನಮ್ಮ ಅವ್ವ ಕಾಳು ಕಡ್ಡಿ ಆಳು ಮುಳು ಅಂತ ತುಂಬಿಟ್ಟವಳೆ. ಏನ ಅದೇ ಒಂದು ಗಾಡಿ ಆಯ್ತದ ಕಣೆ ಏನು? ಓ ಕಾಣೆಕಂತ ಹೆಂಗೋ ತಕೊಂಡ್ ಹೋಗ್ ತಕೊಂಡೋಗಿ ಸಂದಾಕಾರ ಬಾಳ್ವೆ ಮಾಡಿ ಆಟ ಸಾಕು.
ಓಹೋ, ಮನೇಲಿರೋದೆಲ್ಲ ತುಂಬ್ಕೊಂಡು ಎರಡೆರಡು ಪೆಟ್ಟಿಗೆನೂ ಎತ್ಕೊಂಡು ಹೊಂಟವಳೆ ಇವಳು. ಆಣೆ ಬರ್ಬೇ ಇದಕ್ಕಂತ ಹೆಂಗೋ ಆತ ಹೋಲ್ ಹೋಗಿ ನೆಮ್ಮದಾಗಾರ ಇರ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ. ಲೈ, ಅದ್ಯಾಕಂಗೆ ಮನೇಲಿ ಇರೋ ಬರೋದೆಲ್ಲನೂ ಕಾಳು ಕಡ್ಡಿ ಎಲ್ಲ ತುಂಬಿ ಆನರಿಯ ಮಾಡಿದೆಯಲ್ಲ ನೀನು? ಎರಡು ಎರಡು ಮೂರು ಮೂರು ಚೀಲ ಒಮ್ಮೆ ಕಾಯಿ ಏನು ಗಾಡಿಗೆ ಇವ್ರನ್ನೇ ಕೂರ್ಸಾನೆ ಇಲ್ಲ ನೀನು ತುಂಬಿಟ್ಟಿರೋವನ್ನೇ ಆ ಕೂರ್ಸಾನೆ? ಏನು ಹಾಕೊಂಡು ಹೋಗೋಕೆ ಜಾಗ ಬೇಡವೆ, ಹಂಗೆ ಕಟ್ಟಿಟ್ಟಿದ್ಯಲ್ಲ.
ಏ ಸುಮ್ಕಿರಿ, ಏನಾಯ್ತದೆ? ಹೊಸಿ ಹಂಗೆ ಹಿಂದ್ಕೆ ಮುಂದ್ಕೆ ತಳ್ಕೊಂಡು ಕುತ್ಕೋತಾರೆ ಏನು ಇಬ್ಬರೇ ಅಲ್ವೇ? ಆಯ್ತದ್ಕಂತ ಬನ್ನಿ. ಇನ್ನು ಯಾವಾಗ ಬರ್ತಾಳೋ ಏನೋ, ಹೊಸ್ದಾಗಿ ಸಂಸಾರ ಶುರು ಮಾಡಾರು, ಅಲ್ಲಿ ಯಾರು ಹಿರಿಯರಿಲ್ಲ ಏನಿಲ್ಲ. ಬ್ಯಾಡ್ವೇನಿ ಒಂದು ಕಾಳು ಕಡ್ಡಿ ಏನಾರ ಒಂದು ಅದಕ್ಕೆ ತುಂಬ ಕಳಿಸಿದ್ದೀನಿ ಆಟೆಯ. ಇನ್ನೇನು ಚಿನ್ನ ಬೆಳ್ಳಿ ತುಂಬ ಕಳಿಸಿದ್ದೀನಿ, ಹಂಗಾಡ್ತಿರಲ್ಲ.
ಹ್ಞೂ, ಚಿನ್ನ ಬೆಳ್ಳಿ ತುಂಬ ಕಳ್ಸಕ್ಕಲ್ಲ ನಿಮ್ಮ ಅಪ್ಪ ಕೊಟ್ಟವ್ ನೋಡು ಚಿನ್ನ ಬೆಳ್ಳಿಯ. ಒಂದು ಆಳತಿಲ್ಲದೆ ನಮಗೇನು ಉಣ್ಣಕ್ಕಿಲ್ಲ, ಬೇಕಾದಂಗೆ ಅದೇ ಅವ್ರಿಗೆ ಏನು ಮಾಡಕ್ಕೆ ತುಂಬ ಕೊಟ್ಟು ಕಳಿಸ್ಬೇಕು? ಇಲ್ದಾರ್ಗಾರ ಕೊಟ್ಟು ಕಳಿಸಿದ್ರೆ ಅದಾರ ಒಂಥರ. ಯಾವಾಗ ಬುದ್ಧಿ ಕಲಿತಿರೋ ಏನೋ ನೀವು. ಥು, ಹಾಳಾದ್ಬಿಟ್ಟವು. ಏನು ಹುಟ್ಟಾಗಿಂದ ಇದುವರೆಗೂ ಬರೀ ಇವಳಿಗಾಗೆ ತೆಯ್ಯೋದಾಗೋಗ್ಬಿಟ್ಟೈತೆ. ಇಲ್ದಾರ್ಗಾದರೆ ಒಂದು ಮಾತು ಕೊಟ್ಟು ಕಳಿಸು ಅನ್ಬೋದು. ಅಲ್ಲೇ ಬೇಕಾದಂಗೆ ಕೊಳಿತಾ ಬಿದ್ದೈತೆ, ಅದನ್ನೇ ನಾವ್ಯಾಗ ಮಾಡ್ಕೊತಿದ್ರೆ ಸಾಕಾಗೈತೆ. ಇಲ್ಲಿ ನಮ್ಮದೇ ಆರು ಹೊಟ್ಟೆ ತುಂಬ ಕಳಿಸ್ತಾವಳು ಮೂರು ನಾಲ್ಕು ಚೀಲವ.
ಏ ಅಪ್ಪ ಸುಮ್ಕಿರಪ್ಪ, ಕೇಳಿಸ್ಕೊಂಡು ಏನಂತ ಸುಮ್ಕಿರೀಗ.
ಯಾಕೆ ಮಾವ ಏನಾಯಿತು? ಏನು ಗೊಳೆ ಗೊಳೆ ಅಂತ ಇದ್ದೀರಲ್ಲ ಅತ್ತೆ ಕುಟೆ, ಯಾಕೆ ಏನಾಯಿತು?
ಏ ಏನಿಲ್ಲ ಏನಿಲ್ಲ, ನೀವು ವಂಡಿ ಬಿರ್ಬಿರ್ನಿ, ತಡ ಆಯ್ತತೆ. ಎಲ್ಲ ಎಲ್ಲರ ಕಾಲ್ಗೂ ನಮಸ್ಕಾರ ಮಾಡ್ಕೊಂಡು ವಂಡವ, ಅವ್ರದ್ದು ಇದ್ದಿದ್ದೆ ನೋಡಿದ್ಯಲ್ಲ, ಏನಾರ ಒಂದು ಇರ್ತದ ಅವ್ರದ್ದು. ನೀವು ವಂಡಿ ವಂಡಿ, ತಡ ಆಯ್ತದೆ.
ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. ಹಾಗೆ ನಮ್ಮ ಕಮೆಂಟರ್ಸ್ಗೂ ಮನಸ್ಫೂರ್ತಿ ಧನ್ಯವಾದಗಳು. ನಮ್ಮ ಹಳೆ ಕಮೆಂಟ್ ಮಾಡೋರೆಲ್ಲ ಮಾಡ್ಬಿಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ನಿಮ್ಮ ಹೆಸರುಗಳನ್ನೆಲ್ಲ ನೋಡ್ತಾ ಇದ್ರೇ ಹೊಸದಾಗೂ ಒಂದಿಬ್ಬರು ಕಮೆಂಟ್ ಮಾಡ್ತಿದ್ದಾರೆ, ಅವರೇ ಅವ್ರನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನೀವು ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. Thank you thank you thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, thank you so much.